ಎಲ್ಲರಿಗೂ ನಮಸ್ತೆ. ಈ ಮಾಹಿತಿ ನೋಡ್ಕೊಂಬರೋಣ. ಮಕ್ಕಳು ಕಲಿಕೆಯಲ್ಲಿ ನಿಧಾನವೇ? ಈ ದಿನ ಈ ಪರಿಹಾರಗಳನ್ನು ಮಾಡಿ. ವಸಂತ ಪಂಚಮಿಯನ್ನು ಪ್ರತಿ ವರ್ಷ ಮಾಘ ಮಾಸದ ಶುಕ್ಲ ಪಕ್ಷದ ಐದನೇ ದಿನದಂದು ಆಚರಿಸಲಾಗುತ್ತದೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾಘ ಮಾಸ ಪಂಚಮಿ ತಿಥಿ ಫೆಬ್ರವರಿ ಎರಡರಂದು ಬೆಳಗ್ಗೆ ಒಂಬತ್ತು ಹದಿನಾಲ್ಕರಿಂದ ಪ್ರಾರಂಭವಾಗಲಿದೆ. ಇದು ಮರುದಿನ ಬೆಳಗ್ಗೆ ಆರು ಐವತ್ತೆರಡರವರೆಗೆ, ಅಂದರೆ ಫೆಬ್ರವರಿ ಮೂರರವರೆಗೆ ಇರಲಿದೆ. ಅಂತಹ ಪರಿಸ್ಥಿತಿಯಲ್ಲಿ ವಸಂತ ಪಂಚಮಿಯನ್ನು ಫೆಬ್ರವರಿ ಎರಡು ಭಾನುವಾರದಂದು ಆಚರಿಸಲಾಗುತ್ತದೆ. ತಾಯಿ ಸರಸ್ವತಿಯ ಒಂದು ಹೆಸರು ಶ್ರೀ, ಆದ್ದರಿಂದ ಈ ದಿನವನ್ನು ಶ್ರೀ ಪಂಚಮಿ ಎಂದು ಕರೆಯುತ್ತಾರೆ. ಈ ದಿನ ಸರಸ್ವತಿ ಪೂಜೆಯ ಶುಭ ಮುಹೂರ್ತ ಬೆಳಗ್ಗೆ ಒಂಬತ್ತು ಹದಿನಾಲ್ಕರಿಂದ ಹನ್ನೆರಡು ಮೂವತ್ತೈದರವರೆಗೆ ಇರುತ್ತದೆ. ಈ ಸಮಯದಲ್ಲಿ ತಾಯಿ ಸರಸ್ವತಿಯನ್ನು ಆರಾಧಿಸಿ. ವಸಂತ ಪಂಚಮಿಯು ವಿದ್ಯಾರ್ಥಿಗಳಿಗೆ ಬಹಳ ವಿಶೇಷವಾದ ದಿನವಾಗಿದೆ. ಈ ದಿನ ವಿದ್ಯಾರ್ಥಿಗಳು ತಾಯಿ ಸರಸ್ವತಿಗೆ ಬಿಳಿ ಚಂದನವನ್ನು ಅರ್ಪಿಸಬೇಕು ಮತ್ತು ಓಂ ಐಂ ಸರಸ್ವತಿ ಐ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಬೇಕು. ಇದು ಅಧ್ಯಯನ ಮತ್ತು ವೃತ್ತಿಯಲ್ಲಿ ಯಶಸ್ಸಿಗೆ ಅವಕಾಶಗಳನ್ನು ಒದಗಿಸುತ್ತದೆ. ನೀವು ಜ್ಞಾಪಕ ಶಕ್ತಿ ಮತ್ತು ಕಲಿಕೆಯಲ್ಲಿ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಅಥವಾ ಅಧ್ಯಯನದಲ್ಲಿ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ, ನೀವು ಒಂದು ಪೆಟ್ಟಿಗೆಯಲ್ಲಿ ಕುಂಕುಮ, ಮೂರು ಸಂಪೂರ್ಣ ಅರಿಶಿನ, ನೂರ ಇಪ್ಪತ್ತೈದು ಗ್ರಾಂ ಸಂಪೂರ್ಣ ಉಪ್ಪು, ಪವಿತ್ರ ಪಂಚರತ್ನವನ್ನು ಡ್ರಾಯರ್ನಲ್ಲಿ ಇರಿಸಬೇಕು. ನೀವು ಮಕ್ಕಳ ಸ್ಟಡಿ ಟೇಬಲ್ನ ಎಲ್ಲ ವಸ್ತುಗಳನ್ನು ಇಂದು ಹಳದಿ ಬಟ್ಟೆಯಲ್ಲಿ ಕಟ್ಟಿಕೊಳ್ಳಿ. ಇದರ ಪರಿಣಾಮದಿಂದ ನಿಮ್ಮ ಮಗುವಿನ ಮನಸ್ಸು ಶಿಕ್ಷಣದ ಮೇಲೆ ಕೇಂದ್ರೀಕೃತವಾಗಿರುತ್ತದೆ. ಅಲ್ಲದೆ ಅವರು ಏನು ಓದಿದರೂ ಬಹಳ ಕಾಲ ನೆನಪಿನಲ್ಲಿ ಉಳಿಯುತ್ತದೆ. ನಿಮ್ಮ ಮಗುವಿಗೆ ತನ್ನ ಗುರಿಯತ್ತ ಗಮನ ಹರಿಸಲು ಮತ್ತು ಅಧ್ಯಯನ ಮಾಡಲು ಸಾಧ್ಯವಾಗದಿದ್ದರೆ, ಇದಕ್ಕಾಗಿ ನಿಮ್ಮ ಮಗುವು ಸರಸ್ವತೀ ದೇವಿಯನ್ನು ಆರಾಧಿಸುವಂತೆ ಮಾಡಿ. ಮಗುವಿನ ಕೈಗಳಿಂದ ತಾಯಿ ಸರಸ್ವತಿಗೆ ಹಳದಿ ಹಣ್ಣುಗಳು, ಹೂವುಗಳು, ಹಳದಿ ಕೇಸರಿ ಅನ್ನವನ್ನು ಅರ್ಪಿಸಿ. ಓಂ ಹ್ರೂ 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 ಸರಸ್ವತಿಯೈ ನಮಃ ಈ ಮಂತ್ರದ ಒಂದು ಜಪಮಾಲೆಯನ್ನು ಜಪಿಸಿ.
ಸ್ಟಡಿ ಟೇಬಲ್ ಅಥವಾ ಸ್ಟಡಿ ರೂಮ್ನಲ್ಲಿ ತಾಯಿ ಸರಸ್ವತಿಯ ಚಿತ್ರವನ್ನು ಇರಿಸಿ. ಇದು ದೇವಿಯನ್ನು ಮೆಚ್ಚಿಸುತ್ತದೆ ಮತ್ತು ನಿಮ್ಮ ಮಗುವಿನ ಮಾನಸಿಕ ಬೆಳವಣಿಗೆಯನ್ನು ಆಶೀರ್ವದಿಸುತ್ತದೆ. ವಸಂತ ಪಂಚಮಿಯ ದಿನದಂದು ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿ ಸರಸ್ವತಿ ದೇವಿಯನ್ನು ಪೂಜಿಸಿ ಮತ್ತು ಓಂ ಇನ್ ವಾಗ್ದವ್ಯೇ ವಿಜೇ ಧೀಮಹಿ ಎಂದು ಪಠಿಸಿ. ತನ್ನೋ ದೇವಿ ಪ್ರಚೋದಯಾತ್ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ. ಮಾತೃದೇವತೆ ಹಳದಿ ಹೂವುಗಳು ಮತ್ತು ಹಳದಿ ಅಕ್ಕಿಯನ್ನು ಸಹ ಅರ್ಪಿಸಿ. ಹೀಗೆ ಮಾಡುವುದರಿಂದ ಮಕ್ಕಳಿಗೆ ತಾಯಿಯ ಆಶೀರ್ವಾದದ ದೊರೆಯುತ್ತದೆ ಮತ್ತು ಅವರ ಜ್ಞಾನ ವೃದ್ಧಿಯಾಗುತ್ತದೆ ಮತ್ತು ವಾಗ್ದೋಷಗಳು ದೂರವಾಗುತ್ತದೆ ಎಂದು ನಂಬಲಾಗಿದೆ. ಇವತ್ತಿನ ವಸಂತ ಪಂಚಮಿಯ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.